ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಇನ್ಫೋಟೆಕ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ವಿಚಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಏನಂದರೆ ಅವ್ರ ಕಮೆಂಟ್ನ ವಿಷಯ ಏನು ಅಂತ ನೋಡೋದಾದರೆ, ಯಾರ್ಯಾರು ಧ್ಯಾನ ಮಾಡ್ತಾರೆ, ಯಾರೆಲ್ಲ ಧ್ಯಾನ ಮಾಡ್ತಾರೆ, ಆ ಧ್ಯಾನ ಮಾಡ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ವಿಡಿಯೋದ ವಿಚಾರವಾಗಿ ಈ ವಿಷಯ ಇರಲಿದೆ. ವಿಷಯ ಇನ್ನೊಂದು ಸಾರಿ ಹೇಳ್ತೇನೆ, ಯಾರ್ಯಾರು ಧ್ಯಾನ ಮಾಡ್ತಾರೆ, ಆ ಧ್ಯಾನ ಮಾಡ್ತಕ್ಕಂಥವ್ರಿಗೆಲ್ರಿಗೂ ಕೂಡ ಕುಂಡಲಿನಿ ಶಕ್ತಿ ಜಾಗೃತಿ ಆಗತ್ತಾ ಅಂತ ಅವ್ರು ಕೇಳಿರ್ತಕ್ಕಂತಹ ಪ್ರಶ್ನೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಈ ವಿಷಯವನ್ನು ನಾವು ಮುಂದುವರಿಸುವ ಮುಂಚೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದ ವಿಷಯಗಳು ನಿಮಗೆ ಸು ಸಹಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಲಭ್ಯ ಆಗ್ತವೆ. ಅದರಿಂದ ತಕ್ಷಣದಲ್ಲಿ ವಿಡಿಯೋಗಳನ್ನ ವೀಕ್ಷಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಂದುವರೆದು ನೋಡೋಣ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ಅವರಿಗೆಲ್ಲ ಕೂಡ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತಾ? ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಅಂದರೆ, ನಾವು ಕೋಟಿ ಕೋಟಿ ಜನಸಂಖ್ಯೆ ಇದ್ದೀವಿ. ಈ ಕೋಟಿ ಕೋಟಿ ಜನಸಂಖ್ಯೆ ಇದ್ದವರಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಮತ್ತು ಆಹಾರಾದಿಗಳನ್ನು ಸೇವನೆಯಲ್ಲಿ ಯಾವುದೇ ನಿಯಮ ಇರೋದಿಲ್ಲ ಮತ್ತು ಯಥಾ ಪ್ರಕಾರವಾದಂಥ ಜೀವನವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಧ್ಯಾನ ಸಕಾರಾತ್ಮಕತೆಯನ್ನು ಕೊಡುತ್ತೆ ಮತ್ತು ಆ ಒಂದು ಶಕ್ತಿ ಊರ್ಜೆ ಎಂತಕ್ಕಂಥದ್ದೇನಿದೆ ಕೆಲಸ ಕಾರ್ಯದಲ್ಲಿ ಸಹಕಾರವನ್ನು ಕೊಡುತ್ತೆ. ಆದರೆ ಆ ಮನುಷ್ಯನಿಗೆ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಅಭಿರುಚಿಯನ್ನು ಕೊಡುವುದರ ಬದಲಿಗೆ ಆ ಒಂದು ಸಕಾರಾತ್ಮಕತೆ ಏನು ಜಾಗೃತಿ ಆಗಿರುತ್ತೆ ಅದು ದೂಷಿತವಾಗಿ ಅದು ಮುಂದಿನ ದಿನಗಳಲ್ಲಿ ಹಾನಿಕಾರಕ ಪರಿಣಾಮಗಳನ್ನು ನಿರ್ಮಿಸುತ್ತೆ. ಹೇಗೆ ಹಾನಿಕಾರಕ ಪರಿಣಾಮಗಳನ್ನು ನಿರ್ಮಿಸುತ್ತೆ? ಹಾಗಾದರೆ ನೀವೇನು ಮಾಡ್ತೀರಾ, ಒಂದು ನಿಮಿಷಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬಿಳಿ ಶರ್ಟ್ ಹಾಕೊಂಡು ಬೈಕಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲೆಲ್ಲ ಓಡಾಡ್ಕೊಂಡು ಬರ್ತೀರಾ. ನೀವು ಹಾಕಿದ್ದು ಬಿಳಿ ಶರ್ಟು, ಬೈಕಲ್ಲಿ ಓಡಾಡ್ಕೊಂಡು ಬಂದಿದ್ದಕ್ಕೆ ಅಲ್ಲಿ ಧೂಳಿರ್ಬೋದು, ಹೊಗೆ ಇರ್ಬೋದು, ಸುಂಟ್ರಗಾಳಿ ಇರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ಬೇಡದ ವಾತಾವರಣ ಕೂಡ ಹಾನಿಕಾರಕ ದೂಷಿತ ಹೊಗೆಯಿಂದ ಕೂಡಿರ್ತಕ್ಕಂಥದ್ದು, ಕೀಟಾಣುಗಳಿಂದ ಕೂಡಿರ್ತಕ್ಕಂಥದ್ದು ಇರ್ಬೋದು. ಅದೆಲ್ಲ ಕೂಡ ನೀವು ಒಂದು ನಿಮಿಷ ಆ ಕಡೆ ಈ ಕಡೆ ಓಡಾಡಿ ಬಂದಿದ್ರು ಕೂಡ ಅದೇನಾಗುತ್ತೆ, ಕೀಟಾಣುಗಳನ್ನು ಆ ಶರ್ಟ್ ಹತ್ತಿಸ್ಕೊಂಡಿರುತ್ತೆ. ಆ ಸಂದರ್ಭದಲ್ಲಿ ಆ ಒಂದು ಶರ್ಟ್ ಏನಾಗುತ್ತೆ, ಅದನ್ನೇ ನೀವು ಪುನಃ ಪ್ರತಿ ದಿನ ಅಂದರೆ ಈ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಂಟು ಗಂಟೆಗಳ ಕಾಲ ಕೆಲಸಕ್ಕಾದ್ರೂ ಕೂಡ ಆ ದಿನಕ್ಕೆ ಒಂದು ಶರ್ಟ್ ಹಾಕುತ್ತೀರಿ ಅಂತ ಇಟ್ಕೊಳ್ಳಿ. ಅದು ಸ್ತ್ರೀಯರು ಧರಿಸ್ತಕ್ಕಂಥ ಉಡುಪು ಅಂತಾನು ಇಟ್ಕೊಳ್ಳಿ. ಈಗ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಯಿತು, ನೀವು ಒಂದು ನಿಮಿಷ ಅದನ್ನು ಒಂದು ಆ ಅರ್ಧ ಗಂಟೆ ಅಂತಾನೆ ಧ್ಯಾನಾಭ್ಯಾಸ ಅಂತ ತಗೊಳ್ಳಿ. ಆ ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ಏನಾಯಿತು, ಸಕಾರಾತ್ಮಕ ಊರ್ಜೆ ಇರುತ್ತೆ. ಅದನ್ನು ನೀವು ಪ್ರತಿನಿತ್ಯ ಬಳಕೆಗೆ ಏನು ಬಳಕೆ ಮಾಡ್ತಾ ಇರ್ತೀರಿ ಅಂಥ ಸಂದರ್ಭದಲ್ಲಿ ಕೀಟಾಣು ಇತ್ಯಾದಿಗಳೆಲ್ಲವೂ ಕೂಡ ನೀವು ಆ ಒಂದು ಧ್ಯಾನದಲ್ಲಿ ಪಡೆದಂಥ ಸಕಾರಾತ್ಮಕ ಶಕ್ತಿಯ ಊರ್ಜೆಯನ್ನು ಉಳಿಸಿಕೊಳ್ಳಲು ಆ ಜೀವ ಕಾರ್ಯ ಮಾಡದೆ ತನಗಿರುವ ಕಾರ್ಯಗಳನ್ನು ಮಾಡಲು ಹೋದಂಥ ಸಂದರ್ಭದಲ್ಲಿ ಜಾಗದ ನಿರ್ಬಂಧ ಇರೋದಿಲ್ಲ, ಜನಗಳ ನಿರ್ಬಂಧ ಇರೋದಿಲ್ಲ, ಮಾತಿನ ನಿರ್ಬಂಧ ಇರೋದಿಲ್ಲ, ವಾತಾವರಣದ ನಿರ್ಬಂಧ ಇರೋದಿಲ್ಲ, ಆಹಾರದ ನಿರ್ಬಂಧ ಇರೋದಿಲ್ಲ, ಜೀವನದ ನಿರ್ಬಂಧ ಯಾವುದು ಕೂಡ ಇರೋದಿಲ್ಲ. ಪತಂಜಲಿ ಪತಂಜಲಿಯವರ ಅಷ್ಟಾಂಗ ಯೋಗದಲ್ಲಿ ಹೇಳಿರ್ತಕ್ಕಂಥ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಇತ್ಯಾದಿ ಯಾವ ವಿಷಯಗಳನ್ನು ಕೂಡ ಅನುಸರಿಸದಿರುವ ಜೀವ ಏನಾಗುತ್ತೆ ಆ ಸಂದರ್ಭದಲ್ಲಿ ಹಾನಿಕಾರಕ, ಆ ಸಕಾರಾತ್ಮಕತೆಗೆ ಹಾನಿಕಾರಕ ಅಂಶಗಳನ್ನು ಸ್ವೀಕರಿಸ್ತಾ ಹೋಗುತ್ತೆ. ಈ ಸ್ವೀಕರಿಸ್ತಾ ಹೋದಂತೆ ಹೋದಂತೆ ಕರ್ಮಗಳು ಕೂಡ ವಿಪರೀತವಾಗಿ ಬದಲಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮನುಷ್ಯ ಎಚ್ಚರಿಕೆಯಿಂದ ಕಾರ್ಯವನ್ನು ಮಾಡದಿದ್ದಂತಹ ಪಕ್ಷದಲ್ಲಿ ತನ್ನ ಅನಾರೋಗ್ಯ ಸ್ಥಿತಿ ಆದಾಗಲೂ ಕೂಡ ಚೇತರಿಸ್ಕೊಳ್ಳೋದಿಲ್ಲ, ಮಾನಸಿಕ ಸಮಸ್ಯೆ ಆದಾಗಲೂ ಚೇತರಿಸ್ಕೊಳ್ಳೋದಿಲ್ಲ, ಹಣಕಾಸಿನ ಹಾನಿಕಾರಕ ಸ್ಥಿತಿ ಲಭ್ಯ ಆದಾಗಲೂ ಕೂಡ ಚೇತರಿಸ್ಕೊಳ್ಳೋದಿಲ್ಲ, ಮನೆಯಲ್ಲಿ ಜಗಳ ಗಲಾಟೆ ಆದಾಗಲೂ ಕೂಡ ನಾನು ಧ್ಯಾನ ಮಾಡ್ತಾ ಇದ್ದೀನಿ, ಸಕಾರಾತ್ಮಕ ಊರ್ಜೆಗೆ ಅಲ್ಲಿ ಒಂದು ರೀತಿಯಾಗಿ ಅಪಮಾನ ಆಗ್ತಾ ಇದೆ ಅಥವಾ ಅಶುದ್ಧತೆ ಆಗ್ತಾ ಇದೆ, ಅಥವಾ ಆ ಒಂದು ಧ್ಯಾನದ ಶಕ್ತಿ ಏನಿದೆ ಆ ಶಾನ ಧ್ಯಾನದ ಶಕ್ತಿಯನ್ನು ಸಕಾರಾತ್ಮಕವಾಗಿ ನಾನು ಉಳಿಸಲು ವಿಫಲವಾಗ್ತಾ ಇದ್ದೇನೆ, ಈ ಯಾವ ಅಂಶಗಳು ಕೂಡ ಜೀವಕ್ಕೆ ಬರುವುದಿಲ್ಲ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಆರೋಗ್ಯದ ಸಮಗ್ರತೆ ಅನುಕೂಲಕ್ಕೋಸ್ಕರ ಮಾಡ್ತಕ್ಕಂಥದ್ದು ಎಂಬ ಭಾವ ಮನುಷ್ಯನಿಗೆ ಇರುತ್ತೆ. ಆದರೆ ನೀವು ಅಂದುಕೊಂಡಂತೆಯೇ ಅದೇ ಭಾವ ಇರಬೇಕು, ಅದೇ ಲಕ್ಷಣ ಇರಬೇಕು ಅಂತ ಏನಿಲ್ವಲ್ಲ. ಸಕಾರಾತ್ಮಕತೆ ಇದ್ದಂತಹ ಪಕ್ಷದಲ್ಲಿ ಅದು ಆಧ್ಯಾತ್ಮಿಕವಾಗಿಯೂ ಕೂಡ ನೀವು ಕೂಡ ಭಗವಂತನ ಸಂತಾನ, ಜೀವ ಎಂಬತಕ್ಕಂಥದ್ದು ಎಲ್ಲರೂ ಒಂದೇ. ಹಾಗಾಗಿ ಅದರಲ್ಲಿರ್ತಕ್ಕಂಥ ನೈಜ ಗುಣಲಕ್ಷಣಗಳೇನಿದೆ ನಿಮಗೆ ಗೊತ್ತಿದ್ರೂ ಗೊತ್ತಿಲ್ಲದೇ ಇದ್ರೂ ಕೂಡ ಪ್ರಕಟವಾಗುತ್ತೆ. ಆ ಕಾರಣದಿಂದ ಅಲ್ಲಿ ಅಶುದ್ಧತೆ ನಿರ್ಮಾಣವಾಗುವ ಕಾರಣದಿಂದ ಆಗ ಏನಾಗುತ್ತೆ, ಜೀವನದಲ್ಲಿ ಯಾವ್ಯಾವುದೋ ವಿಭಾಗದಲ್ಲಿ ಕೆಲಸ ಕಾರ್ಯಗಳನ್ನ ಏನು ಮಾಡ್ತಾರೆ ಅವರು, ಧ್ಯಾನಾಭ್ಯಾಸವನ್ನು ಮಾಡಿಕೊಂಡು ಸಾಧು ಸಂತ ಸನ್ಯಾಸಿ ಆಗಿರಲಿ, ಧ್ಯಾನಾಭ್ಯಾಸವನ್ನು ಮಾಡಿಕೊಂಡು ಕೆಲಸ ಕಾರ್ಯ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾ ಇರಲಿ, ಒಟ್ಟಾರೆಯಾಗಿ ಆ ಒಂದು ಶುದ್ಧ ಶಕ್ತಿ ಏನು ನೀವು ಜಾಗೃತಿ ಮಾಡ್ಕೊಂಡಿರ್ತೀರಾ ಅದನ್ನು ಸಕಾರಾತ್ಮಕವಾಗಿ ಉಳಿಸಿಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಯಾರು ಸಕಾರಾತ್ಮಕವಾಗಿ ಉಳಿಸ್ಕೊಳ್ತಾರೆ ಅಂಥ ಸಂದರ್ಭದಲ್ಲಿ ಅಂಥವರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ. ಯಾರು ಸಕಾರಾತ್ಮಕ ಆಚರಣೆಯನ್ನು ಉಳಿಸ್ಕೊಳ್ಳೋದಿಲ್ಲ ಅಂಥ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದಿಲ್ಲ, ಪ್ರಾರಂಭ ಆಗೋದು ಮತ್ತೆ ಹಾಗೆ ಕಲುಷಿತವಾಗಿ ಮತ್ತೆ ಬಾಧೆಗೆ ಒಳಗಾಗೋದು, ಪ್ರಾರಂಭ ಆಗೋದು ಕಲುಷಿತವಾಗೋದು ಮತ್ತೆ ಹಾಗೆ ಸುಮ್ಮನಾಗ್ತಕ್ಕಂಥದ್ದು. ಈಗ ಯಾವುದೋ ಒಂದು ಜೀವ ಇರುತ್ತೆ ಅಂತ ಇಟ್ಕೊಳ್ಳಿ, ಅದನ್ನೇನು ಮಾಡ್ತೀರಿ, ಅದು ಮಲಗಿದೆ, ಅದನ್ನು ನೀವು ಎದುರಿಸ್ತೀರಾ, ಆಟ ಆಡು ಅಂತ ಬಿಡ್ತೀರಾ, ನಂತರದಲ್ಲಿ ಮತ್ತೆ ಅದಕ್ಕೆ ಹೊಡಿತಕ್ಕಂಥ ಕಾರ್ಯ ಮಾಡ್ತೀರಾ. ಅದು ಓಡಿಸ್ಕೊಳ್ಳೋದು, ಮತ್ತೆ ಸುಮ್ಮನೆ ಮಲ್ಕೊಳ್ಳೋದು, ಮತ್ತೆ ಸುಮ್ಮನೆ ಮಲ್ಕೊಂಡು ಮಲ್ಕೊಳ್ಳೋಕೆ ಬಿಡೋದಿಲ್ಲ, ಮತ್ತೆ ಅದನ್ನು ಎಬ್ಬಿಸೋದು. ಇದರ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಇಡಾ ಪಿಂಗಳ ಸುಷುಮ್ನ ನಾಡಿಗೆ ನಾವು ಹಾವಿನ ರೂಪದಲ್ಲಿ ಕೂಡ ನಾವು ವರ್ಣಿಸ್ತೇವೆ. ಅದು ಕುಂಡಲಿ ಹಾಕ್ಕೊಂಡು ಮಲಗಿರುತ್ತೆ, ಆ ರೀತಿಯಾಗಿ ಶಕ್ತಿ ಮಲಗಿರುತ್ತೆ ಅಂತ. ಅದು ಹಾವಿನ ರೂಪದಲ್ಲಿ ಇರೋದಿಲ್ಲ, ಆದರೂ ಹಾವಿನ ಸ್ಥಿತಿಯ ಒಂದು ರೂಪದಲ್ಲಿ ಇರ್ತಕ್ಕಂಥದ್ದು. ಏಕೆಂದರೆ ಸರಪಳಿಯ ರೂಪದಲ್ಲಿ ನಾವು ಅದನ್ನು ಕಾಣ್ತೇವೆ. ಹೀಗೆ ನೀವೇನು ಮಾಡ್ತೀರಾ, ಅದನ್ನು ಜಾಗೃತಿ ಮಾಡ್ಕೊಳ್ಳೋದು, ಅಶುದ್ಧ ಮಾಡೋದು ಇರೋದು. ಅದು ಯಾವಾಗ ಆ ಅಶುದ್ಧತೆ ಎಂಬತಕ್ಕಂಥದ್ದು ಹೆಚ್ಚಾದಂಥ ಸಂದರ್ಭದಲ್ಲಿ ಆಗ ಏನಾಗುತ್ತೆ, ಕಷ್ಟ ಕಾರ್ಪಣ್ಯಗಳು ಇತ್ಯಾದಿ ಸಮಸ್ಯೆಗೆ ಗುರಿಯಾಗ್ತಕ್ಕಂಥದ್ದು. ಈ ಜನ್ಮದಿಂದ ಮುಂದಿನ ಜನ್ಮಕ್ಕೂ ಕೂಡ ಅದು ಕೊಂಡೊಯ್ತಕ್ಕಂಥ ಕಾರ್ಯ ಆಗತ್ತೆ. ಏಕೆಂದರೆ ಕರ್ಮಗಳು ಆ ರೀತಿಯಾಗಿ ಅಶುದ್ಧವಾಗಿ ಪ್ರಕಟವಾಗಿಬಿಡ್ತವೆ. ಸಕಾರಾತ್ಮಕ ಶಕ್ತಿಯನ್ನು ನೀವು ತಗೊಂಡೋದಂಥ ಪಕ್ಷದಲ್ಲಿ ಉದಾಹರಣೆಗೆ ಗಮನಿಸಿ, ನೀವು ಯಾವುದೋ ಒಂದು ಬಿಳಿ ಬಣ್ಣದ ಅಕ್ಕಿ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ಉಂಡೆ ಉಂಡೆನ ಕೈಲಿ ಇಟ್ಕೊಂಡು ಹೋಗ್ತಾ ಇದ್ದೀರಿ. ಹೀಗೆ ಏನು ವಜ್ರವನ್ನು ಕೈಲಿ ಇಟ್ಕೋತಾರಲ್ಲ, ಆ ರೀತಿಯಾಗಿ ನೀವು ಕೈಲಿ ಇಟ್ಕೊಂಡು ಹೋಗ್ತಾ ಇದ್ದೀರಾ. ಕೈಲಿ ಇಟ್ಕೊಂಡು ಹೋಗ್ಬೇಕಾದ್ರೆ ನೀವು ಹೊರಗಡೆ ವಾತಾವರಣಕ್ಕೆ ಹೋದ್ರಿ ಅಂದರೆ ಅದಕ್ಕೆ ಧೂಳು ಅಂಟೋದಿಲ್ವಾ, ಕೀಟಾಣು ಅಂಟೋದಿಲ್ವಾ ಹೇಳಿ? ಯಾವ ರೀತಿಯಾದಂಥ ವಾತಾವರಣಕ್ಕೆ ನೀವು ತಗೋಗ್ತೀರಾ, ವಾತಾವರಣದ ಜೊತೆಗೆ ಅದು ಅಡ್ಜಸ್ಟ್ ಆಗೋದು ಅಥವಾ ಅದನ್ನು ಶಕ್ತಿಯನ್ನು ಸ್ವೀಕರಿಸೋದು ಆಗುತ್ತೆ. ಯಾಕೆಂದರೆ ಅದು ಹಸಿ ಉಂಡೆ. ಹಸಿ ಉಂಡೆ ಅಂದರೆ ಅಕ್ಕಿ ಹಿಟ್ಟಿನಲ್ಲಿ ಬೆಲ್ಲವನ್ನು ಮಿಶ್ರಣ ಮಾಡಿ ಮಾಡಿರ್ತಕ್ಕಂಥದ್ದು ಇರ್ಬೋದು. ಆ ಉಂಡೆಯನ್ನು ನೀವು ಹೇಗೆ ವಜ್ರವನ್ನು ಕೈಲಿ ಇಟ್ಕೊಂಡು ಹೋದಂತೆ ಹೋಗ್ತಾ ಇರ್ತೀರ. ಹಾಗಿದ್ ಮಾತ್ರಿಗೆ ನಿಮ್ಮ ಕೈಲಿದೆ ಅಂತ ಹೇಳ್ಬಿಟ್ಟು ಅದು ಶುದ್ಧ ಆಗೋದಿಲ್ವಾ? ನಿಮ್ಮ ದೇಹದಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹೆಚ್ಚಾದಂಥ ಸಂದರ್ಭದಲ್ಲಿ, ಧ್ಯಾನದಲ್ಲಿ ಪ್ರಗತಿ ಆದಂಥ ಸಂದರ್ಭದಲ್ಲಿ ಅದು ಶುದ್ಧ ಆಗೋದಿಲ್ವಾ? ನೀವು ಯಾವ ಕಡೆಗೆ ಹೋಗ್ತೀರಾ? ಅದಕ್ಕೋಸ್ಕರ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಅವ್ರದ್ದೇ ಆದಂಥ ಹಿಮಾಲಯದ ತಪ್ಪಲುಗಳಿಗೆ ಹೋಗ್ತಕ್ಕಂಥದ್ದು, ಗುಹೆಗಳಿಗೆ ಹೋಗ್ತಕ್ಕಂಥದ್ದು, ನಿರ್ಜನ ಪ್ರದೇಶಗಳಿಗೆ ಹೋಗ್ತಕ್ಕಂಥದ್ದು, ಧ್ಯಾನದ ಕೋಣೆಗಳನ್ನು ಮಾಡ್ತಕ್ಕಂಥದ್ದು, ಧ್ಯಾನದ ಹಾಲ್ಗಳನ್ನು ಮಾಡ್ತಕ್ಕಂಥದ್ದು, ಅದೇ ಜಾಗದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು. ಏಕೆಂದರೆ ಸಕಾರಾತ್ಮಕ ಊರ್ಜೆ ಶಕ್ತಿ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ ಅನ್ನೋ ಕಾರಣಕ್ಕೆ. ಈಗ ನಿಮ್ಮ ಪ್ರಶ್ನೆಗೆ ಬರೋಣ. ಏನಂತ, ಎಲ್ಲ ಧ್ಯಾನಾಭ್ಯಾಸವನ್ನು ಮಾಡ್ತಾರಲ್ಲ ಅವರಿಗೆಲ್ಲ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತಾ ಅಂದರೆ ಖಂಡಿತ ಆಗೋದಿಲ್ಲ. ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಅಂತ ಧ್ಯಾನಾಭ್ಯಾಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಊರ್ಜೆ ಸಕಾರಾತ್ಮಕತೆಯನ್ನು ಉಳಿಸಿಕೊಳ್ತಕ್ಕಂಥದ್ದು ಕೂಡ ಸಾಧ್ಯ ಆಗಬೇಕು. ಉಳಿಸಿಕೊಳ್ಳೋದು ಆಗಲಿಲ್ಲ ಅಂತಂದರೆ ಆ ಜಾಗೃತಿ ಆಗ್ತಾ ಇರುತ್ತೆ. ನಾನು ಮೊದಲೇ ಹೇಳ್ದಾಗೆ ಅದು ಮತ್ತೆ ಸುಮ್ಮನಾಗ್ತಕ್ಕಂಥದ್ದಾಗುತ್ತೆ. ಪ್ರಗತಿ ಆಗತ್ತೆ, ನಿಲ್ಲತ್ತೆ, ಪ್ರಗತಿ ಆಗತ್ತೆ, ನಿಲ್ಲತ್ತೆ. ಇಂಥ ಸಂದರ್ಭದಲ್ಲಿ ಒಬ್ಬ ಮನುಷ್ಯನನ್ನು ಅರ್ಧ ನಿದ್ದೆ ಮಾಡ್ಲಿಕ್ಕೆ ಬಿಡೋದು, ಮತ್ತೆ ಎಚ್ಚರ ಮಾಡೋದು, ನಿದ್ದೆ ಮಾಡ್ಲಿಕ್ಕೆ ಬಿಡೋದು, ಎಚ್ಚರ ಮಾಡೋದು, ಇದೇ ರೀತಿಯಾಗಿ ರಾತ್ರಿ ಪೂರ್ತಿ ನೀವು ಎಂಟು ಗಂಟೆ ಸಮಯದ ವಿಶ್ರಾಂತಿ ಅಂದರೆ ಅರ್ಧ ಗಂಟೆ ನಿದ್ದೆ ಮಾಡಿದ್ರೆ ಅರ್ಧ ಗಂಟೆ ಎಚ್ಚರ ಮಾಡಿಸೋದು, ಅರ್ಧ ಗಂಟೆ ನಿದ್ದೆ ಮಾಡಿದ್ರೆ ಅರ್ಧ ಗಂಟೆ ಎಚ್ಚರ ಮಾಡಿಸಿದ್ರು ಅಂದ್ಕೊಳ್ಳಿ ನಿಮ್ಮ ಮನೆಯಲ್ಲಿ. ಈ ರೀತಿಯಾಗಿ ನಾಲ್ಕು ಗಂಟೆ ನಿದ್ರೆ ನಾಲ್ಕು ಗಂಟೆ ಎಚ್ಚರ ಆಯಿತು ಅಂದರೆ ಆ ದಿನ ನೀವು ಹೇಗೆ ಕೆಲಸ ಕಾರ್ಯ ಮಾಡ್ತೀರಿ ಅದನ್ನು ನೀವು ಊಹೆ ಮಾಡ್ಕೊಳ್ಳಿ. ಹಾಗೆಯೇ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ದಂಥ ಸಂದರ್ಭದಲ್ಲಿ ಈ ಕಡೆ ಸಕಾರಾತ್ಮಕವಾಗಲಿಕ್ಕೂ ಆಗೋದಿಲ್ಲ, ಹಾಗೆ ನಕಾರಾತ್ಮಕವಾಗಿ ಉಳಿಲಿಕ್ಕೂ ಕೂಡ ಆಗೋದಿಲ್ಲ. ಯಾಕೆಂದರೆ ನೀವು ಪ್ರತಿದಿನ ಬಾಡಿನ ಫಿಟ್ ಇಟ್ಕೋಬೇಕು, ಮನಸ್ಸನ್ನು ಚೆನ್ನಾಗಿ ಇಟ್ಕೋಬೇಕು. ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಈ ರೀತಿ ಆಗುತ್ತೆ, ಈ ರೀತಿ ಆಗುತ್ತೆ ಅಂತ ಎಲ್ಲ ಹೇಳಿರ್ತೀರ, ಕೇಳಿರ್ತೀರ, ಅಥವಾ ಅದ್ರ ಬಗ್ಗೆ ತಿಳಿದಿರ್ತೀರ, ಆ ಕಾರಣಕ್ಕೆ ಆಚರಣೆ ಮಾಡ್ತಾ ಇರ್ತೀರ. ಅದರಿಂದಾಗಿ ಅರ್ಧ ನಿದ್ದೆ ಮಾಡೋದು, ಅರ್ಧ ಎಚ್ಚರ ಆಗೋದು, ನಿದ್ದೆ ಮಾಡೋದು, ಎಚ್ಚರ ಆಗೋದು. ಆ ದಿನದ ನಿಮ್ಮ ಮಾರನೇ ದಿನ ಹೇಗಿರುತ್ತೆ ನಿಮ್ಮ ಜೀವನ, ಅದೇ ರೀತಿಯಾಗಿ ನಿಮ್ಮ ದೇಹದಲ್ಲಿನ ಕುಂಡಲಿನಿ ಶಕ್ತಿ ಕೂಡ ಇರುತ್ತೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಕುಂಡಲಿನಿ ಶಕ್ತಿ, ಸೂಕ್ಷ್ಮ ಶರೀರ, ಚಕ್ರಗಳು ಅಂತ ಇದ್ದೇ ಇದ್ದಾವೆ. ನೀವು ಬಯಸಿದ್ರು ಬಯಸದೇ ಇದ್ರೂ ಕೂಡ ಆ ಜೀವಾತ್ಮ ಎಂಬತಕ್ಕಂಥದ್ದು ಸಂಪೂರ್ಣ ಸಮೃದ್ಧತೆಯನ್ನು ಹೊಂದಿರುವ ಕಾರಣ ಅದರ ಸ್ವಿಚ್ಚನ್ನು ಆನ್ ಮಾಡಿದಾಗ, ಅಂದರೆ ಧ್ಯಾನಾಭ್ಯಾಸದ ಸ್ವಿಚ್ಚನ್ನು ಆನ್ ಮಾಡಿದಂಥ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಾಗಲು ಪ್ರಾರಂಭ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಆಗುತ್ತೆ. ಆದರೆ ಅದು ಉಳಿ ಉಳಿಯುತ್ತೆ ಅಥವಾ ಅದು ಪರಿವರ್ತನೆಯನ್ನು ಹೊಂದುತ್ತೆ ಅಥವಾ ಹಾನಿಗೊಳಗಾಗುತ್ತೆ, ಅದೆಲ್ಲವೂ ಕೂಡ ಆಯಾ ಮನುಷ್ಯನ ಆಚರಣೆ. ಈಗ ಕೆಲವರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಬಾಯಿಗೆ ಬಂದಾಗ ಹೋಗಿ ಬೈತಾರೆ. ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಬೇ ಬಾಯಿಗೆ ಬಂದಾಗೆ ಬೈಸ್ಕೋತಾರೆ. ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಕೆಟ್ಟ ಕೆಟ್ಟ ಚಟಗಳನ್ನು ಮಾಡ್ತಾರೆ. ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಶುದ್ಧ ಕಾರ್ಯಗಳೆಲ್ಲ ಕೂಡ ಮಾಡ್ತಾರೆ. ಈ ರೀತಿಯಾಗಿ ಮಾಡಿದಂಥ ಪಕ್ಷದಲ್ಲಿ ಏನಾಯಿತು?
ಆ ಕುಂಡಲಿನಿ ಶಕ್ತಿ ಸಕಾರಾತ್ಮಕ ಆಗಿರುತ್ತೆ, ನಿಮ್ಮನ್ನು ಒಂದು ಸಕಾರಾತ್ಮಕ ಕಾರ್ಯ ಮಾಡಲು ಪ್ರೇರೇಪಿಸುತ್ತಿರುತ್ತೆ. ಅದರ ಜೊತೆ ಜೊತೆಗೆ ನೀವು ಒಂದು ಪ್ರತಿಶತ ಹತ್ತು ಪ್ರತಿಶತ ಸಕಾರಾತ್ಮಕ ಪ್ರಯತ್ನ ಮಾಡಿದ್ರೆ ತೊಂಬತ್ತು ಪ್ರತಿಶತ ಹಾನಿಕಾರಕ ವಾತಾವರಣದಲ್ಲಿ ಏನಿರ್ತವೆ ಅವು ನಿಮ್ಮನ್ನು ಹೇಗಾದರೂ ಸರಿ ಬಾಧೆಗೆ ಒಳಪಡಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತವೆ. ಅದರಿಂದಾಗಿ ಹಿಂದಿನವರು ನಮ್ಮ ಪೂರ್ವಜರು ಯಮ ನಿಯಮಾದಿಗಳನ್ನು ಪಾಲನೆಯನ್ನು ಮಾಡಬೇಕು, ಧ್ಯಾನಾಭ್ಯಾಸವನ್ನು ನಿರಂತರವಾಗಿ ಮಾಡಬೇಕು, ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಗುರುಗಳ ಮಾರ್ಗದರ್ಶನ ಇರಬೇಕು ಅಂತ ಹೇಳಿರ್ತಕ್ಕಂಥದ್ದು. ಹೀಗೆ ಪ್ರತಿಯೊಬ್ಬರ ಕುಂಡಲಿನಿ ಶಕ್ತಿ ಕೂಡ ಜಾಗೃತಿ ಆಗತ್ತೆ, ಆಗೋದಿಲ್ಲ ಅಂತಿಲ್ಲ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ನಾನ್ ವೆಜ್ ಆಹಾರ ಸೇವನೆಯನ್ನು ಮಾಡೋದು ಅಥವಾ ಕಲುಷಿತ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ಧ್ಯಾನಾಭ್ಯಾಸವನ್ನು ಮಾಡ್ತಾ ಮಾಡ್ತಾ ಆ ಮನುಷ್ಯನ ಸ್ವಯಂ ಅಶುದ್ಧ ಆಚರಣೆಗಳನ್ನು ಮಾಡ್ತಕ್ಕಂಥವರಿಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು, ಇಂಥದ್ದು ಮಾ ಇಂಥ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಜೀವನದಲ್ಲಿ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಬೇಕಾಗತ್ತೆ. ಅನಾರೋಗ್ಯ ಸಮಸ್ಯೆ, ಮಾನಸಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಹಾನಿ, ಕುಟುಂಬದಲ್ಲಿ ಹಾನಿ, ಸಮಾಜದಲ್ಲಿ ಹಾನಿ, ಈ ರೀತಿಯಾದಂಥ ಸಮಸ್ಯೆಗಳು ತೊಡಕುಗಳು ಆ ಜೀವಗಳಿಗೆ ಉಂಟಾಗುತ್ತೆ. ಅದರಿಂದಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಎಲ್ರಿಗೂ ಕೂಡ ಆ ಕುಂಡಲಿ ಶಕ್ತಿ ಅವರು ಅರ್ಧರ್ಧ ಗಂಟೆ ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ಅದು ಜಾಗೃತಿ ಆಗ್ತಾ ಇರುತ್ತೆ. ಅದನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು, ಉಳಿಸ್ಕೋಬೇಕಾಗತ್ತೆ. ಇಲ್ಲ ಕೆಲವರು ಆ ರೀತಿಯಾಗಿರೋದಿಲ್ಲ, ಆ ಜಾಗೃತಿಗಿಂತ ಹೆಚ್ಚಿನದಾಗಿ ಅದನ್ನು ಸುಮ್ಮನೆ ಇರಿಸ್ತಕ್ಕಂಥ ಕಾರ್ಯಗಳನ್ನೇ ಮಾಡ್ತಾರೆ ಅಂತ ಅಂದರೆ ಆ ಧ್ಯಾನ ಯಾವುದು ಕೂಡ ಪ್ರಯೋಜನ ಆಗೋದಿಲ್ಲ. ದೇಹದಲ್ಲಿ ಒಂದು ಅನುಕೂಲಕರ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಕಾರಿಯಾಗ್ಬೋದು, ಅದರ ವಿನ ಆ ಸಮಯದಲ್ಲಂತೂ ಕುಂಡಲಿನಿ ಶಕ್ತಿ ಜಾಗೃತಿ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದಾಗ್ಯೂ ಕೂಡ ಒಬ್ಬ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಾನೆ ಅಂದರೆ ಆ ಮನುಷ್ಯನ ಆಹಾರ ವಿಹಾರ ಏನೇ ಇದ್ರೂ ಕೂಡ ಅವನು ಸಂಪೂರ್ಣ ಪಂಚತತ್ವ, ಪಂಚಭೂತ, ಪಂಚ ಈ ಮೂಲಭೂತ ಶಕ್ತಿಗಳೇ ಏನಿದ್ದಾವೆ, ಪಂಚಭೂತಗಳೇನಿದ್ದಾವೆ, ಗಾಳಿ, ನೀರು, ಹಾಗೆ ಆಕಾಶ ತತ್ವ, ಭೂತತ್ವ, ಜಲತತ್ವ, ವಾಯುತತ್ವ, ಅಗ್ನಿತತ್ವ, ಈ ಐದು ತತ್ವಗಳೇನಿದ್ದಾವೆ, ಈ ಐದು ತತ್ವಗಳು ದೈವಿಕ ಶಕ್ತಿ ಇರುವ ಕಾರಣ ಜೀವ ಕೂಡ ದೈವಿಕ ಶಕ್ತಿ, ಆತ್ಮ ಕೂಡ ದೈವಿಕ ಶಕ್ತಿ, ಮಾತು, ವಾಣಿ, ವಿಚಾರ, ಕಾರ್ಯಗಳೆಲ್ಲವೂ ಕೂಡ ದೈವಶಕ್ತಿ. ಇದರ ಪ್ರಾಬಲ್ಯತೆ ತೊಂಬತ್ತೈದು ಪ್ರತಿಶತ ಹೆಚ್ಚು. ನಿಮ್ಮ ಆಹಾರ ಸೇವನೆ, ಮಾತು, ನಡೆ, ನುಡಿ, ಕಾರ್ಯ ಹಾನಿಕಾರಕ ಇದೆಲ್ಲವೂ ಕೂಡ ಐದು ಪ್ರತಿಶತ ಇರುತ್ತೆ. ಅದರಿಂದಾಗಿ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂಥ ಚಾನ್ಸಸ್ಸು ನೂರರಲ್ಲಿ ತೊಂಬತ್ತು ಪ್ರತಿಶತ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ, ಹಾಗೆಯೇ ಈ ಒಂದು ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಕಾನೂನಾತ್ಮಕ ವಿಷಯದ ನಂತರದಲ್ಲಿ ಹೇಳ್ತೇನೆ. ಯಾರಿಗಾರು ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕೂಡ ಶುದ್ಧ ವಾತಾವರಣಕ್ಕಾಗಿ ಆತ್ಮವನ್ನು ನಿರ್ಬಂಧಿಸಲು, ಆತ್ಮಗಳನ್ನು ನಿರ್ಬಂಧಿಸಲು, ಮನೆಯನ್ನು ಶುದ್ಧವಾಗಿರಿಸಲು, ಅಥವಾ ನೀವು ಯಾವುದೇ ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ರೆ, ಯೋಗ ಮಾಡ್ತಾ ಇದ್ರೆ, ಅಥವಾ ಯಾವುದೇ ಸಿದ್ಧಿ ಶಕ್ತಿಗೋಸ್ಕರ ಮಂತ್ರ ಜಪತಪಗಳನ್ನು ನೀವು ಮಾಡ್ತಾ ಇದ್ರೆ, ಸಿದ್ಧಿ ಶಕ್ತಿ ಆಚರಣೆಯನ್ನು ಮಾಡ್ತಾ ಇದ್ರೆ, ಯಾವುದೋ ಸಂಕಲ್ಪವನ್ನು ತಗೊಂಡು ದೈವಿಕ ಶಕ್ತಿಯನ್ನು ಪಡೆಯುವ ಕಾರ್ಯದಲ್ಲಿ ನೀವು ನಿರತರಾಗಿದ್ದರೆ ಅಂಥ ಸಂದರ್ಭದಲ್ಲಿ ವಾತಾವರಣವನ್ನು ಶುದ್ಧಗೊಳಿಸ್ಕೊಳ್ಳಿಕ್ಕೆ ಈ ಒಂದು ಧೂಪದ ಪೌಡರನ್ನು ಕೂಡ ನೀವು ಬೆಳಗ್ಗೆ ಸಾಯಂಕಾಲ ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ನೀವು ಕಾರ್ಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಳಸ್ಬೋದು. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆಗೆ ಮಾಟಮಂತ್ರ ಏನು ಮಾಡಿಸಿರ್ತಾರೆ ಅಂಥ ಸಮಸ್ಯೆ ನಿವಾರಣೆಗೂ ಕೂಡ ಬಳಸ್ಬೋದು. ಹಾಗೆಯೇ ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ತಂತ್ರಮಂತ್ರದಿಂದ ಇರಲಿ, ಬೇರೆ ಕಾರಣದಿಂದ ಇರಲಿ, ಅಥವಾ ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲೂ ಕೂಡ ಇರಲಿ, ಅಂಥ ಸಮಸ್ಯೆಗಳ ನಿವಾರಣೆಗೆ ಧೂಪದ ಪೌಡರ್ನ ಬಳಸ್ಬೋದು. ಸ್ಮೆಲ್ ತಗೊಳ್ಳೋದು, ಮಾಯಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆ ಒಂದು ಆತ್ಮದ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಪಡಿಬೋದು. ನಿರಂತರ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ಗಮನಿಸಿ, ಯಾರಿಗೆ ನಿದ್ದೆ ಬರ್ತಾ ಇರೋದಿಲ್ಲ, ತಲೆ ಭಾರ ಆಗುತ್ತೆ, ಮೈಕೈ ಊದ್ದ ಊತ ಆಗುತ್ತೆ, ಆತ್ಮಗಳ ಸಮಸ್ಯೆ ಏನಿದ್ದಾವೆ ಅವರೆಲ್ಲರೂ ಕೂಡ ದೇಹಕ್ಕೆ ಈ ಒಂದು ಧೂಪದ ಪೌಡರ್ನ ತಗೊಳ್ಳಿ. ನಿಮಗೆ ಒಂದು ವಾರ ಹದಿನೈದು ದಿನ ಅನ್ನೋದ್ರೊಳಗಡೆ ನಿಮಗೆ ರಿಲ್ಯಾಕ್ಸ್ ಆಗ್ತಕ್ಕಂಥದ್ದನ್ನು ನೀವು ಕಾಣ್ಬೋದು. ಅನುಕೂಲಕರ ವಾತಾವರಣ ಲಭ್ಯ ಆಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಪಕ್ಷ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ನಿಮ್ಮ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಹಾಗೆ ಯಾವುದು ವ್ಯವಹಾರಗಳು ಬಂದಾಗಿರ್ತವೆ ಅವೆಲ್ಲ ಕೂಡ ಪ್ರಾರಂಭ ಆಗ್ತವೆ ಮತ್ತು ಚೆನ್ನಾಗಿ ನಡೀಲಿಕ್ಕೆ ಅವಕಾಶ ಇರುತ್ತೆ. ನಿರಂತರ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅವಶ್ಯವಾಗಿ ಬಳಸಿ. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮದ ಸಮಸ್ಯೆ ನಿವಾರಣೆಗೆ. ಆತ್ಮದ ಸಮಸ್ಯೆ ಯಾವುದು? ದೇಹದಲ್ಲಿ ಆತ್ಮಗಳು ಸೇರಿಕೊಂಡು ರೋಗ ರುಜಿನಿ ಬಾಧೆ ಇತ್ಯಾದಿ ಮಾನಸಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ, ದೇಹದಲ್ಲಿ ರೋಗ ರುಜಿನಿ ಇತ್ಯಾದಿ ಉಂಟು ಮಾಡಿರ್ತಂಥ ಸಮಸ್ಯೆಗಳ ನಿವಾರಣೆಗೆ. ತಲೆ ಕೂದಲು ಊದ್ರೋಗಿದ್ರು ಕೂಡ ತಲೆ ಕೂದಲು ಬೆಳೀತಕ್ಕಂಥದ್ದು, ಹುಟ್ಟತಕ್ಕಂಥದ್ದು ಈ ಆಯಿಲಿಂದ ಸಾಧ್ಯ ಇದೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾರು ಬೇಕಾದರೂ ಕೂಡ ಈ ಒಂದು ಆಯಿಲನ್ನು ಬಳಸ್ಬೋದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಅಂಕಶಾಸ್ತ್ರದ ಬಗ್ಗೆ ಕೇಳ್ಬೋದು, ವಾಸ್ತುಶಾಸ್ತ್ರದ ಬಗ್ಗೆ ಕೇಳ್ಕೊಬೋದು. ಇನ್ನಿತರ ನಿಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಕೇಳ್ಕೊಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ ಸಮಸ್ಯೆ ಆಗಿದ್ರೆ, ಧ್ಯಾನ ಯೋಗ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಧ್ಯಾನ ಅಭ್ಯಾಸ ಮಾಡಲಿಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ದರೆ, ಹಾಗೆ ಕಾನೂನಾತ್ಮಕ ವಿಷಯಗಳೇನಿದೆ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು ಇತ್ಯಾದಿ ಸಮಸ್ಯೆಗಳೇನಿರ್ತವೆ, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ವೀಕ್ಷಿಸಿ, ಅದರಲ್ಲಿ ವಿಷಯಗಳು ಇದೆ. ಹೈಕೋರ್ಟ್ ಸುಪ್ರೀಂ ಕೋರ್ಟ್ನ ಆದೇಶಗಳು ಇನ್ನಿತರ ಕಾನೂನಾತ್ಮಕ ವಿಷಯಗಳು ಲಭ್ಯ ಇದೆ. ಆ ಒಂದು ಚಾನಲ್ ಕೂಡ ವೀಕ್ಷಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಜಯದುರ್ಗ aparajita ಚಾನಲ್ ಕೂಡ ವೀಕ್ಷಿಸಿ. ಆ ಒಂದು ಚಾನಲ್ ಕೂಡ ಮುದ್ರೆಗಳ ಬಗ್ಗೆ, ಮಂತ್ರಗಳ ಬಗ್ಗೆ ಇತ್ಯಾದಿ ವಿಷಯಗಳ ಬಗ್ಗೆ ವೀಡಿಯೋಸ್ಗಳು ಲಭ್ಯ ಇದೆ. ಹಾಗೆಯೇ ನೇರ್ಪೇಟೆಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.